ನಮಸ್ಕಾರ. ಇವತ್ತಿನ ಶ್ರೀಮದ್ ಭಾಗವತದ ಶ್ಲೋಕ ಒಂದನೇ ಸ್ಕಂದದ ಏಳನೇ ಅಧ್ಯಾಯದ ಇಪ್ಪತ್ತೆರಡನೇ ಶ್ಲೋಕ. ಅರ್ಜುನ ಉವಾಚ ಕೃಷ್ಣ ಕೃಷ್ಣ ಮಹಾಬಾಹೋ ಭಕ್ತಾನಾಮ ಭಯಂಕರ ತ್ವಮೇಕೋ ದಹ್ಯಮಾನಾನಾಮಪವರ್ಗೋಸಿ ಸಂಸೃತೇಃ. ಅನುವಾದ ಹೀಗಿದೆ. ಅರ್ಜುನನು ಹೇಳಿದನು, ಹೇ ನನ್ನ ಭಗವಂತ ಶ್ರೀಕೃಷ್ಣನೇ, ನೀನು ಸರ್ವಶಕ್ತ ದೇವೋತ್ತಮ ಪುರುಷ. ನಿನ್ನ ವಿವಿಧ ಶಕ್ತಿಗಳು ಅಮಿತವಾದವು. ಆದ್ದರಿಂದ ನೀನು ಮಾತ್ರ ನಿನ್ನ ಭಕ್ತರ ಹೃದಯಗಳಲ್ಲಿ ನಿರ್ಭೀತಿಯನ್ನು ಪ್ರತಿಷ್ಠಾಪಿಸಲು ಸಮರ್ಥನು. ಪ್ರತಿಯೊಬ್ಬರೂ ಲೌಕಿಕ ಕಷ್ಟಕ್ಲೇಶಗಳ ಜ್ವಾಲೆಯಲ್ಲಿ ಸಿಲುಕಿದ್ದು ನಿನ್ನಲ್ಲಿ ಮಾತ್ರ ಮೋಕ್ಷ ಮಾರ್ಗವನ್ನು ಕಂಡುಕೊಳ್ಳಬಲ್ಲರು. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಕೃಷ್ಣರಿಬ್ಬರೂ ಪಾಲ್ಗೊಂಡಿದ್ದರು. ಆಗ ಅರ್ಜುನನು ಭಗವಾನ್ ಶ್ರೀಕೃಷ್ಣನ ದಿವ್ಯ ಗುಣಗಳ ಅರಿವನ್ನು ಪಡೆದಿದ್ದನು. ಆದ್ದರಿಂದಲೇ ಶ್ರೀಕೃಷ್ಣನ ಬಗ್ಗೆ ಅರ್ಜುನನ ಮಾತು ಅಧಿಕೃತವಾದದ್ದು. ಶ್ರೀಕೃಷ್ಣ ಸರ್ವಶಕ್ತ ಹಾಗೂ ವಿಶೇಷವಾಗಿ ಭಕ್ತರ ಪಾಲಿಗೆ ಅಭಯಕಾರಣನು. ಭಗವಂತನು ನೀಡುವ ರಕ್ಷಣೆಯಿಂದಾಗಿ ಭಕ್ತನು ಸದಾಕಾಲ ನಿರ್ಭೀತನು. ಲೌಕಿಕ ಅಸ್ತಿತ್ವ ಎನ್ನುವುದು ಉರಿಯುತ್ತಿರುವ ಕಾಳ್ಗಿಚ್ಚಿನಂತೆ. ಭಗವಾನ್ ಶ್ರೀಕೃಷ್ಣನ ದಯೆಯಿಂದ ಮಾತ್ರ ಈ ಕಿಚ್ಚನ್ನು ಆರಿಸಲು ಸಾಧ್ಯ. ಗುರುವು ಭಗವಂತನ ದಯಾಪ್ರತಿನಿಧಿ. ಆದ್ದರಿಂದ ಲೌಕಿಕ ಅಸ್ತಿತ್ವದ ಜ್ವಾಲೆಗಳಿಂದ ಬೇಯುತ್ತಿರುವ ವ್ಯಕ್ತಿಯು ಆತ್ಮಸಾಕ್ಷಾತ್ಕಾರ ಹೊಂದಿದ ಗುರುಗಳ ಪಾರದರ್ಶಕ ಮಾಧ್ಯಮದ ಮುಖೇನ ಭಗವಂತನ ದಯಾವೃಷ್ಟಿಯನ್ನು ಪಡೆಯಬಹುದು. ಗುರುಗಳು ತಮ್ಮ ವಚನಗಳ ಮೂಲಕ ದುಃಖತಪ್ತ ವ್ಯಕ್ತಿಯ ಹೃದಯವನ್ನು ಪ್ರವೇಶಿಸಬಲ್ಲರು ಹಾಗೂ ಲೌಕಿಕ ಅಸ್ತಿತ್ವದ ಅಗ್ನಿಯ ಜ್ವಾಲೆಗಳನ್ನು ಆರಿಸಬಲ್ಲರು.